ನಮಸ್ಕಾರ ಸ್ನೇಹಿತರೆ, ಈ ಹಿಂದಿನ ಸಂಚಿಕೆಯಲ್ಲಿ ಅಂಬೇಡ್ಕರ್ ಕೈಗೊಂಡಂಥ ಇಪ್ಪತ್ತೆರಡು ಪ್ರತಿಜ್ಞೆಗಳಲ್ಲಿ ಹನ್ನೊಂದು ಪ್ರತಿಜ್ಞೆಗಳ ಬಗ್ಗೆ ವಿಸ್ತೃತವಾಗಿ ನಾವು ಚರ್ಚೆಯನ್ನು ಮಾಡಿದ್ವು. ಇನ್ನು ಉಳಿದಂಥ ಹನ್ನೊಂದು ಪ್ರತಿಜ್ಞೆಗಳು ಏನು, ಅಂಬೇಡ್ಕರ್ ಏನನ್ನು ಕೈಗೊಂಡ್ರು ಅನ್ನತಕ್ಕಂಥದ್ದನ್ನ ಈಗ ನೋಡೋಣ. ಪ್ರತಿಜ್ಞೆ ಹನ್ನೆರಡು, ನಾನು ಬೌದ್ಧರ ಹತ್ತು ಪಾರಮಿತ ತತ್ವಗಳನ್ನು ಅನುಸರಿಸುತ್ತೇನೆ. ಅಂದರೆ ಬೌದ್ಧ ಧರ್ಮದಲ್ಲಿ ಇರತಕ್ಕಂಥ ಹತ್ತು ಪಾರಮಿತ ತತ್ವಗಳನ್ನು ಚಾಚೂ ತಪ್ಪದೆ ನಾನು ಅನುಸರಿಸ್ತೇನೆ ಅನ್ನತಕ್ಕಂಥ ವಾಗ್ದಾನವನ್ನು ಮಾಡ್ತಾರೆ. ಇದಾದ ಮೇಲೆ ಪ್ರತಿಜ್ಞೆ ಹದಿಮೂರು, ಹದಿಮೂರನೇ ಪ್ರತಿಜ್ಞೆಯಲ್ಲಿ ಬಾಬಾ ಅಂಬೇ ಬಾಬಾ ಸಾಹೇಬ್ ಅವರು ನಾನು ಎಲ್ಲ ಜೀವರಾಶಿಗಳ ಮೇಲೆ ಸಹಾನುಭೂತಿ ತೋರುತ್ತೇನೆ ಮತ್ತು ಅವುಗಳ ಮೇಲೆ ದಯೆ ಇಟ್ಟು ಅವುಗಳನ್ನು ಕಾಪಾಡುತ್ತೇನೆ. ಅಂದರೆ ಪ್ರತಿ ಜೀವರಾಶಿಗಳು, ಅದು ಮನುಷ್ಯ ಇರ್ಬೋದು, ಪ್ರಾಣಿಗಳಿರ್ಬಹುದು, ಪಕ್ಷಿಗಳಿರ್ಬೋದು, ಎಲ್ಲ ಜೀವರಾಶಿಯನ್ನು ಕೂಡ ಸಮಾನವಾಗಿ ನೋಡ್ತೇನೆ, ಅದರ ಮೇಲೆ ದಯೆಯನ್ನು ತೋರುತ್ತೇನೆ, ಅವಕ್ಕೆ ಯಾವುದೇ ಥರದ ಹಾನಿಯನ್ನು ಮಾಡದೆ ನಡ್ಕೊಳ್ತೇನೆ ಅನ್ನತಕ್ಕಂಥ ಪ್ರತಿಜ್ಞೆಯನ್ನು ತಮ್ಮ ಹದಿಮೂರನೇ ಪ್ರತಿಜ್ಞೆಯಲ್ಲಿ ಬಾಬಾ ಸಾಹೇಬವರು ಮಾಡ್ತಾರೆ. ಇದಾದ ಮೇಲೆ ನಂತರ ನಾನು ಕಳ್ಳತನ ಮಾಡುವುದಿಲ್ಲ, ಪ್ರತಿಜ್ಞೆ ಹದಿನಾಲ್ಕು. ಅಂದರೆ ನಾನು ಎಲ್ಲೂ ಕೂಡ ಕಳ್ಳತನ ಅಂತ ಹೇಳಿದ್ರೆ ಯಾರ್ದೋ ಒಬ್ರದ್ದು ಇದು ಅಂತಲ್ಲ, ಆತ್ಮವಂಚನೆಯನ್ನು ಮಾಡಿಕೊಂಡು ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಡೆದುಕೊಳ್ಳೋದೇ ಇಲ್ಲ ಯಾವುದೇ ಕಾರಣಕ್ಕೂ ಅನ್ನೋ ಒಂದು ಭಾವನೆಯಲ್ಲೂ ಕೂಡ ಅಂಬೇಡ್ಕರ್ ಅವರು ಈ ಪ್ರತಿಜ್ಞೆಯನ್ನು ಮಾಡಿದ್ದಾರೆ. ಇದಾದ ನಂತರ ಪ್ರತಿಜ್ಞೆ ಹದಿನೈದು, ನಾನು ಸುಳ್ಳು ಹೇಳುವುದಿಲ್ಲ. ಬಾಬಾ ಸಾಹೇಬರು ಭಾಳ ಸ್ಪಷ್ಟವಾಗಿ ಹೇಳಿದರೆ ನಾನು ಸುಳ್ಳು ಹೇಳುವುದಿಲ್ಲ ಅಂತ. ಬಹುಶಃ ಅವರ ಬರಹಗಳನ್ನು ನಾವು ನೋಡಿದ್ರೆ ಅವರೆಷ್ಟು ನಿಷ್ಠುರವಾದಿಯಾಗಿದ್ದರು, ಎಷ್ಟು ನೇರವಾದಿಯಾಗಿದ್ದರು, ಎಷ್ಟು ಪಾರದರ್ಶಕವಾಗಿದ್ದರು ಅನ್ನತಕ್ಕಂಥದ್ದು ನಮಗೆ ವೇದ್ಯ ಆಗ್ತದೆ. ಅವರ ಬರವಣಿಗೆಗಳನ್ನು ಓದಾಗ ಅಷ್ಟು ನ್ಯಾಯಸಮ್ಮತವಾಗಿ, ಆತ್ಮಸಾಕ್ಷಿಬದ್ಧವಾಗಿ ಅವರ ಆದಂಥ ಅನುಭವಗಳನ್ನು, ಅವರು ಕಂಡಂಥ ಬದುಕನ್ನು ನಮ್ಮ ಒಟ್ಟು ಬರಹದಲ್ಲಿ ಅಂಬೇಡ್ಕರ್ ಅವರು ತಿಳಿಸಿದ್ದಾರೆ. ಅದರ ಒಂದು ಈ ಒಂದು ಪ್ರತಿಜ್ಞೆ ಅದಕ್ಕೆ ಹೆಚ್ಚು ಸಾಕ್ಷೀಕರಿಸುತ್ತೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಪ್ರತಿಜ್ಞೆ ಹದಿನಾರು, ನಾನು ವ್ಯಭಿಚಾರ ಮಾಡುವುದಿಲ್ಲ. ಅಂದರೆ ವ್ಯಭಿಚಾರ ಅಂದರೆ ಎಲ್ಲ ರೀತಿಲಿ, ಒಂದೊಬ್ರಿಗೆ ಮೋಸ ಮಾಡೋದಾಗಲಿ ಅಥವಾ ಸುಳ್ಳು ಹೇಳೋದಾಗಲಿ, ವಿಶ್ವಾಸದ್ರೋಹ ಎಸ್ಕೋದಾಗಲಿ, ಆ ಥರದ ಯಾವುದೇ ಕೆಲಸಗಳನ್ನ ನಾನು ಮಾಡೋದಿಲ್ಲ ನನ್ನ ಜೀವನದಲ್ಲಿ ಅಂತೇಳಿ ಪ್ರತಿಜ್ಞೆಯನ್ನು ಮಾಡ್ತಾರೆ. ಮುಂದೆ ಪ್ರತಿಜ್ಞೆ ಹದಿನೇಳು, ನಾನು ಮದ್ಯಪಾನ ಮಾಡುವುದಿಲ್ಲ. ಅಂಬೇಡ್ಕರ್ ಅವರು ಮದ್ಯಪಾನವನ್ನು ಮೊದಲು ಕೂಡ ಅವ್ರಿಗೆ ಆ ಥರದ್ದೆಲ್ಲ ದುಶ್ಚಟಗಳು ಇರಲಿಲ್ಲ. ಆದರೆ ಬೌದ್ಧ ಧರ್ಮವನ್ನು ಸ್ವೀಕರಿಸ್ಬೇಕಾದ್ರೆ ಅಧಿಕೃತವಾಗಿ ಅದನ್ನು ಮತ್ತೊಮ್ಮೆ ಘೋಷಣೆಯನ್ನು ಮಾಡ್ತಾರೆ. ಅದಕ್ಕೆ ಅವ್ರ ಜೀವನದುದ್ದಕ್ಕೂ ಬದ್ಧವಾಗಿ ನಡ್ಕೊಂಡಿದ್ರು.
ಪ್ರತಿಜ್ಞೆ ಹದಿನೆಂಟು. ನಾನು ಬೌದ್ಧ ಧರ್ಮದ ಮೂರು ಮೂಲಭೂತ ತತ್ವಗಳ ಪ್ರಜ್ಞೆ, ಕರುಣೆ ಮತ್ತು ಮೈತ್ರಿ ಸಮರಸವಾದ ಸಂಯೋಜನೆಯನ್ನು ಸಾಧಿಸಲು ಜೀವನ ಪೂರ ಯತ್ನಿಸುತ್ತೇನೆ. ಅಂದರೆ ಬೌದ್ಧ ಧರ್ಮದಲ್ಲಿ ಪ್ರಮುಖವಾಗಿರತಕ್ಕಂಥ ಮೂರು ತತ್ವಗಳು ಕರುಣೆ, ಪ್ರಜ್ಞೆ ಮತ್ತು ಮೈತ್ರಿ. ಅಂದರೆ ಎಲ್ಲರಲ್ಲೂ ದಯೆಯನ್ನು ಹೊಂದುವಂಥದ್ದು, ಆಮೇಲೆ ಪ್ರಜ್ಞಾಪೂರ್ವಕವಾಗಿ ನಡೆದುಕೊಳ್ಳುವಂಥದ್ದು, ಸ್ನೇಹಪರವಾಗಿರುವಂಥದ್ದು. ಈ ಒಂದು ಮೂಲ ತತ್ವಗಳಿಗೆ ನಾನು ಜೀವನ ಪರ್ಯಂತ ಬದ್ಧವಾಗಿರ್ತೀನಿ, ಇದಕ್ಕೆ ಅನುಗುಣವಾಗಿ ನಡ್ಕೊಳ್ತೀನಿ ಅಂತ ಬಾಬಾ ಸಾಹೇಬವರು ಪ್ರತಿಜ್ಞೆಯನ್ನು ಮಾಡ್ತಾರೆ. ಪ್ರತಿಜ್ಞೆ ಹತ್ತೊಂಬತ್ತು. ಈ ಮೂಲಕ ನಾನು ಮನುಕುಲದ ಏಳಿಗೆಗೆ ತಡೆಯಾಗಿರುವ, ಮನುಷ್ಯ ಮನುಷ್ಯರ ನಡುವೆ ಭೇದ ಎಣಿಸುವ, ನನ್ನನ್ನು ಕೀಳು ಎಂದು ಪರಿಗಣಿಸುವ ನನ್ನ ಹಳೆಯ ಧರ್ಮ ಹಿಂದೂ ಧರ್ಮವನ್ನು ತ್ಯಜಿಸುತ್ತಿದ್ದೇನೆ. ಬಾಬಾ ಸಾಹೇಬರು ಒಂದು ಕಾರಣವನ್ನು ಕೊಡ್ತಾರೆ. ಹಿಂದೂ ಧರ್ಮ ನಾನು ಯಾಕೆ ತ್ಯಜಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮನುಷ್ಯ ಮನುಷ್ಯರ ನಡುವೆ ಭೇದವನ್ನು ಎಣಿಸುತ್ತೆ, ತಾರತಮ್ಯವನ್ನು ಮಾಡುತ್ತೆ. ಈ ಎಲ್ಲ ಕಾರಣಗಳಿಗಾಗಿ ನಾನು ಹಿಂದೂ ಹಿಂದಿನ ಧರ್ಮವಾದಂಥ ನನ್ನ ಹಿಂದೂ ಧರ್ಮವನ್ನು ನಾನು ತ್ಯಜಿಸ್ತಿದ್ದೇನೆ ಅಂತೇಳಿ ಘೋಷಿಸ್ತಾರೆ. ಇನ್ನು ಪ್ರತಿಜ್ಞೆ ಇಪ್ಪತ್ತು. ಬೌದ್ಧ ಧರ್ಮವೇ ಸದ್ಧಮ್ಮ ಎಂಬುದನ್ನು ನಾನು ಸಂಪೂರ್ಣವಾಗಿ ನಂಬುತ್ತೇನೆ. ಬೌದ್ಧ ಧರ್ಮವೇ ಸದ್ಧಮ್ಮ ಅಂತ ಹೇಳಿದ್ರೆ ಒಳ್ಳೆಯ ಧರ್ಮ ಎಂಬತಕ್ಕಂಥ ವಿಚಾರವನ್ನು ನಾನು ಸಂಪೂರ್ಣವಾಗಿ ಮನಸ್ಪೂರ್ವಕವಾಗಿ ನಂಬ್ತೇನೆ ಅಂತ ಹೇಳಿ ಘೋಷಿಸ್ತಾರೆ. ಇನ್ನು ಪ್ರತಿಜ್ಞೆ ಇಪ್ಪತ್ತೊಂದು. ಈ ಹಿನ್ನೆಲೆಯಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕರಿಸುತ್ತಿದ್ದೇನೆ ಮತ್ತು ಇದರಿಂದ ನನಗಿಂದು ಮರುಜನ್ಮ ಪಡೆದಂತೆ ಆಗಿದೆ. ಈ ಎಲ್ಲ ಕಾರಣಗಳಿಂದಾಗಿ ನಾನು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ. ಇದೊಂದು ರೀತಿ ನನಗೆ ಮರುಜನ್ಮ ಸಿಕ್ಕಂಥ ಅನುಭವ ಆಗಿದೆ. ನಾನು ಈ ಈ ಬೌದ್ಧ ಧರ್ಮದ ಸ್ವೀಕಾರದಿಂದ ಇದಕ್ಕೆ ನಾನು ಕಟಿಬದ್ಧವಾಗಿ ಪ್ರಾಮಾಣಿಕವಾಗಿ ಇರ್ತೀನಿ ಅನ್ನತಕ್ಕಂಥ ಘೋಷಣೆಯನ್ನು ತಮ್ಮ ಇಪ್ಪತ್ತೊಂದನೇ ಪ್ರತಿಜ್ಞೆ ಮಾಡುವ ಮುಖೇನ ಹೇಳಿದ್ದಾರೆ. ಈಗ ಪ್ರತಿಜ್ಞೆ ಇಪ್ಪತ್ತೆರಡು, ಕಟ್ಟಕಡೆಯ ಪ್ರತಿಜ್ಞೆ. ಒಟ್ಟಾರೆ ಇನ್ನು ಮುಂದೆ ನಾನು ಬೌದ್ಧರ ಬೋಧನೆಯ ಪ್ರಕಾರ ನಡೆದುಕೊಳ್ಳುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇನೆ. ಅಂದರೆ ಬೌದ್ಧ ತತ್ವಗಳಿಗೆ ಅನುಗುಣವಾಗಿ, ಬೌದ್ಧನ ಸಂದೇಶಗಳಿಗೆ ಬದ್ಧವಾಗಿ ನಾನು ಇನ್ನು ಮುಂದೆ ನಡೆದುಕೊಳ್ತೇನೆ, ಅದಕ್ಕೆ ಅನುಗುಣವಾಗಿ ಇರ್ತೇನೆ, ಬೌದ್ಧ ಧರ್ಮಕ್ಕೆ ಬದ್ಧವಾಗಿರ್ತೇನೆ ಅನ್ನತಕ್ಕಂಥದ್ದನ್ನು ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ ತಮ್ಮ ಕಟ್ಟ ಕಡೆಯ ಪ್ರತಿಜ್ಞೆಯಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ ಬಾಬಾ ಸಾಹೇಬರು. ಒಟ್ಟಾರೆಯಾಗಿ ಈ ರೀತಿಯಾಗಿ ಇಪ್ಪತ್ತೆರಡು ಪ್ರತಿಜ್ಞೆಗಳನ್ನು ಬಾಬಾ ಸಾಹೇಬರು ಮಾಡ್ತಾರೆ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಬೇಕಾದ್ರೆ. ಸಾವಿರದ ಒಂಬೈನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕು ನಾಗ್ಪುರದಲ್ಲಿ ಅವರು ಮೊದಲೇ ಅದೇ ಆ ರೀತಿಯಾದಂಥ ಒಂದು ಬದ್ಧತೆ ಬಾಬಾ ಸಾಹೇಬರಲ್ಲಿತ್ತು. ಆದರೆ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ ಮೇಲೆ ಅದರ ಹೆಚ್ಚುಗಾರಿಕೆ ಮತ್ತಷ್ಟು ಹೆಚ್ಚಾಯಿತು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಬಾಬಾ ಸಾಹೇಬರು ಈ ಇಪ್ಪತ್ತೆರಡು ಪ್ರತಿಜ್ಞೆಗಳನ್ನ ತನ್ನ ಸಮಸ್ತ ಅನುಯಾಯಿಗಳಿಗೂ ಕೂಡ ಕೊಟ್ಟಂಥ ಒಂದು ಸಂದೇಶ ಇದಾಗಿತ್ತು. ನಮಸ್ಕಾರ ಸ್ನೇಹಿತರೆ.